ನಮಸ್ಕಾರ, ಪಿವಿ ನ್ಯೂಸ್ ಪೀಪಲ್ ವಾಯ್ಸ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಲಾವಣ್ಯ ರವಿಚಂದ್ರ. ಓಂ ಶ್ರೀ ಸಾಯಿರಾಮ್. ಶ್ರೀ ಸಾಯಿನಾಥ ಜ್ಞಾನ ಮಂದಿರದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಗಣಹೋಮ, ಶ್ರೀ ಅಯ್ಯಪ್ಪ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ, ಶ್ರೀ ಸಾಯಿನಾಥರ ಹೋಮ ಮತ್ತು ವಿಳಕಿ ಪಡಿಪೂಜೆ ನೆರವೇರಿಸಲಾಯಿತು. ಇದೇ ಸಂದರ್ಭದಲ್ಲಿ ಆಹಾರ ಸಚಿವರಾದ ಕೆಎಚ್ ಮುನಿಯಪ್ಪರವರು ಮತ್ತು ಅಪಾರ ಸಂಖ್ಯೆಯ ಭಕ್ತಾದಿಗಳು ಸಾಯಿನಾಥ ಜ್ಞಾನ ಮಂದಿರಕ್ಕೆ ಬಂದು ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾಗಿರುತ್ತಾರೆ. ಮಕರ ಸಂಕ್ರಾಂತಿ ಪ್ರಯುಕ್ತ ಸೇವಾಕರ್ತರಿಂದಲೇ ನಡೆದ ಬೆಂಕಿ ಪಂಜಿನ ಆಟವು ಎಲ್ಲರ ಮನಸೆಳೆಯಿತು.
ಲೈವ್ ಮಾಡ್ತಾ ಇದ್ದಾರೆ.
ಆತ ಮಹಾಜ್ವಾಲಾಯ ವಿದ್ಮಹೇ ಅಗ್ನಿಜ್ವಾಲಾಯ ಧೀಮಹಿ ತನ್ನೋ ಅಗ್ನಿಃ ಪ್ರಚೋದಯಾತ್. ಸುಮ್ಮನೆ ಓಂ ಮಹಾಜ್ವಾಲಾಯ ವಿದ್ಮಹೇ ಅಗ್ನಿಜ್ವಾಲಾಯ ಧೀಮಹಿ ತನ್ನೋ ಅಗ್ನಿಃ ಪ್ರಚೋದಯಾತ್. ವೈಶ್ವಾನರಾಯ ವಿದ್ಮಹೇ.
ಹಬ್ಬದ ಶುಭಾಶಯಗಳನ್ನು ನಾಡಿನ ಜನರಿಗೆ ಕೋರುತ್ತಾ, ಭಗವಂತ ಶಿರಡಿ ಸಾಯಿಬಾಬಾ ವಿಶೇಷವಾಗಿ ಇವತ್ತು ಅಯ್ಯಪ್ಪನವರ ಒಂದು ಕಾರ್ಯಕ್ರಮ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ನಾರಾಯಣ ಸ್ವಾಮಿ ಆದಿಯಾಗಿ ಎಲ್ಲ ಮುಖಂಡರು, ಭಕ್ತಾದಿಗಳು, ಗೋಪಾಲಣ್ಣ, ಸೀತಾ
ನಾರಾಯಣ ಸ್ವಾಮಿ, ದೇವರಾಜಣ್ಣ,
ನಾರಾಯಣ ಸ್ವಾಮಿ, ದೇವರಾಜ,
ಎಲ್ಲರೂ ಸೇವಕರ್ತರು.
ಎಲ್ಲ ಮುಖಂಡರು, ಸೇವಕ, ತುಂಬ ಸಂತೋಷ, ಒಳ್ಳೆ ಕೆಲಸ. ಬಾಬಾನ ಪ್ರಾರ್ಥನೆ ಮಾಡೋಣ, ಈ ವರ್ಷ ಒಳ್ಳೆ ಮಳೆ ಬೆಳೆ ಆಗಲಿ, ಸಮೃದ್ಧಿ ಆಗಲಿ, ಎಲ್ಲ ಧರ್ಮದ ಜನರು ಕೂಡ ಒಟ್ಟಾಗಿ ಅಣ್ಣ ತಮ್ಮಂದಿರಾಗಿ ಬಾಳಿ ಶಾಂತಿ ಮತ್ತು ತಾಳ್ಮೆ ಇವೆಲ್ಲವನ್ನು ಇಟ್ಟುಕೊಂಡು ಜೀವನವನ್ನು ಸುಖವಾಗಿ ಸಾಗಿಸಲೆಂದು ಆ ಬಾಬಾ ಇವರಿಗೆಲ್ಲ ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ಶಕ್ತಿಯನ್ನು ಕೊಡಲಿ. ಸಬ್ಕು ಮಾಲೀಕ್ ಏಕ್ ಅಂತ ಹೇಳಿದ್ದಾರೆ. ಎಲ್ಲರಿಗೂ ಒಬ್ಬನೇ ಭಗವಾನ್, ನಾಮ ಹಲವು. ಆ ರೀತಿ ಬಾಬಾ ಅವರು ನಮಗೆಲ್ಲ ಆಶೀರ್ವಾದ ಮಾಡಿದ್ದಾರೆ. ಈ ವರ್ಷ ಕೂಡ ಒಳ್ಳೆಯ ಆಶೀರ್ವಾದ ಮಾಡಿ ಈ ದೇಶ ಸುಭಿಕ್ಷವಾಗಿರಲಿ ಅಂತೇಳಿ ಆ ಬಾಬಾವನ್ನು ಪ್ರಾರ್ಥನೆ ಮಾಡ್ತೇನೆ.